ಶ್ರೀರಂಗಪಟ್ಟಣದಲ್ಲಿ ದಸರಾಗೂ ಮುನ್ನವೇ ಕಾವೇರಿ ಆರತಿಯ ಸಂಭ್ರಮ ಮನೆ ಮಾಡಿದೆ. ಎಸ್, ಶ್ರೀರಂಗಪಟ್ಟಣದಲ್ಲಿ ಸಿದ್ಧವಾಗ್ತಾ ಇದೆ ಕಾವೇರಿ ನದಿ ಆರತಿಯ ಪೂಜೆ. ಶ್ರೀರಂಗನಾಥ ದೇಗುಲದ ಬಳಿಯ ಸ್ನಾನಘಟ್ಟದಲ್ಲಿ ಕಾವೇರಿ ಆರತಿಗೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅಕ್ಟೋಬರ್ 3ರಿಂದ 8ರವರೆಗೆ ಪ್ರಾಯೋಗಿಕವಾಗಿ 5 ದಿನ ಕಾವೇರಿ ಆರತಿ ಪೂಜೆ ಜರುಗಲಿದೆ. ಅರ್ಚಕ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ನೇತೃತ್ವದಲ್ಲಿ ಈ ಒಂದು ಕಾವೇರಿ ಆರತಿಯ ಪೂಜೆ ಪುನಸ್ಕಾರಗಳು ನೆರವೇರಲಿದೆ.
ಕಾವೇರಿಗೆ ಮಹಾ ಆರತಿ ಕಾರ್ಯಕ್ರಮ ಶ್ರೀರಂಗಪಟ್ಟಣದಲ್ಲಿ ಚಾಲನೆ ಆಗ್ತಾ ಇದೆ. ಉತ್ತರ ಭಾರತದಲ್ಲಿ ಹೇಗೆ ಗಂಗೆಯನ್ನು ತಾಯಿ ಅಂತ ಕರೆದು ಪ್ರಕೃತಿ ಪೂಜೆ ಮಾಡುವಂಥ ಗಂಗಾ ಆರತಿನ ಸಂಭ್ರಮ ಬಹಳ ವಿಜೃಂಭಣೆಯಿಂದ ಋಷಿಕೇಶ್, ಹರಿದ್ವಾರ್, ವಾರಣಾಸಿವರೆಗೂ ಗಂಗೆ ಎಲ್ಲೆಲ್ಲಿ ಹರಿತಾಳೆ ಸ್ನಾನಘಟ್ಟಗಳಲ್ಲಿ ನಡೆಯುತ್ತೆ. ಅದೇ ರೀತಿ ಈ ಒಂದು ಕಾವೇರಿ ಆರತಿ ಕಾವೇರಿ ಭಾಗಮಂಡಲದ ಪೂಂಪುಹಾರವರೆಗೂ ಹರಿತಾಳೆ. ಪ್ರಮುಖ ಸ್ನಾನಘಟ್ಟಗಳಾದಂಥ ಅನೇಕ ಘಟ್ಟಗಳಲ್ಲಿ ಆರತಿ ಕಾರ್ಯಕ್ರಮ ಸಾಂಕೇತಿಕವಾಗಿ ನಡೀತಾ ಇರುತ್ತೆ. ಆದರೆ ಅಧಿಕೃತವಾಗಿ ವಿಶೇಷವಾಗಿ ನಾವು ನಾಳೆ ದಸರಾ ಪ್ರಾರಂಭದ ದಿನದಿಂದ 5 ದಿನಗಳ ಕಾಲ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನದ ಮೈದಾನದ ಪಕ್ಕದಲ್ಲಿರುವ ಸ್ನಾನಘಟ್ಟ, ರಾಜಾಘಾಟ್ ಅಂತಾರೆ ಸ್ನಾನಘಟ್ಟ, ಅಲ್ಲಿ ವಿಶೇಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.